ಚಿಂತಾಮಣಿ ತಾಲೂಕಿನ ಸಂತೇಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ congress ಬೆಂಬಲಿಗರು ಭರ್ಜರಿ ಜಯಗಳಿಸಿದ್ದಾರೆ. ಸಂಘದ 13 ಸ್ಥಾನಗಳ ಪೈಕಿ 4 ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿತ್ತು. ಉಳಿದ 9 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. congress ಮತ್ತು jds ಬೆಂಬಲಿಗರ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿತ್ತು. 9 ಸ್ಥಾನಗಳಿಗೆ 18 ಮಂದಿ ಸ್ಪರ್ಧಿಸಿದ್ದರು. KN Murthy, R Manjunath, KM Basavaraj, L Lokesh, Dilip Kumar, K Nagesh, M Manjunath, N Shankarappa, K Muniswamy ಜಯಗಳಿಸಿರುವ ಅಭ್ಯರ್ಥಿಗಳು. Kavitha, N Manjula, Munishami, TM Kalpana ಅವಿರೋಧವಾಗಿ ಆಯ್ಕೆಯಾಗಿದ್ದರು ಎಂದು ಚುನಾವಣಾಧಿಕಾರಿ ಲಲಿತಾ ತಿಳಿಸಿದರು. ಫಲಿತಾಂಶ ಘೋಷಣೆಯಾದ ಕೂಡಲೇ congress ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷ ಎಂ ಗೋವಿಂದಪ್ಪ, ನಾನು 20 ವರ್ಷಗಳ ಹಿಂದೆ ಅಧ್ಯಕ್ಷನಾಗಿದ್ದು 25,000 ರೂಪಾಯಿ ಠೇವಣಿಯನ್ನು ಮಾಡಿದ್ದೆ. ನಂತರ ಆಡಳಿತ ನಡೆಸಿದ ಎಲ್ಲ ಆಡಳಿತ ಮಂಡಳಿಗಳು ಸಂಘವನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಈಗ ಸಂಘದಲ್ಲಿ 60 ಲಕ್ಷ ರೂಪಾಯಿಗಳ ಠೇವಣಿ ಇದೆ. ಇಂದಿನ ಚುನಾವಣೆಯಲ್ಲಿ 13 ಸ್ಥಾನಗಳು congress ಬೆಂಬಲಿಗರ ಪಾಲಾಗಿವೆ. ಯಾವುದೇ ತಾರತಮ್ಯವಿಲ್ಲದೆ ಎಲ್ಲ ನಿರ್ದೇಶಕರು ಹಾಗೂ ಉತ್ಪಾದಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸಬೇಕು ಎಂದರು.
ಹಾಂ, ಹೇಳಿ.
ಸಂತೇಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಮಿತ್ತ ಚಿಂತಾಮಣಿ ತಾಲೂಕು ಇದರ ಆಡಳಿತ ಮಂಡಳಿ ಚುನಾವಣೆ 1/2/2024ರಂದು ನಡೆದಿದ್ದು, ಇದರಲ್ಲಿ ಜನರಲ್ ಕ್ಯಾಟಗರಿಗೆ ಸಾಮಾನ್ಯ ಸ್ಥಾನಕ್ಕೆ 13 ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ 7 ಜನ Murthy KN, R Manjunath, KM Basavaraj, L Lokesh, Dilip Kumar N, K Nagesh, M Manjunath ಇವರು ಹೈಯೆಸ್ಟ್ ಮತಗಳನ್ನು ಪಡ್ಕೊಂಡು ಇದು ಆಯ್ಕೆ ಆಗಿದ್ದಾರೆ, ಸಾಮಾನ್ಯ ಸ್ಥಾನಕ್ಕೆ ಆಯ್ಕೆ ಆಗಿದ್ದಾರೆ. ಮತ್ತು ಪರಿಶಿಷ್ಟ ಜಾತಿ ಇದರಲ್ಲಿ ಸ್ಥಾನದಲ್ಲಿ ಎನ್ ಶಂಕರಪ್ಪ ಅವರು ಆಯ್ಕೆ ಆಗಿದ್ದಾರೆ. ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಮುನಿಶಾಮಿ ಕೆ ಅವರು ಆಯ್ಕೆ ಆಗಿದ್ದಾರೆ. ಯುನಾನಿಮಸ್ ಆಗಿರುವಂಥ categories BCM A Munishamy, BCM B Kavitha, Shrimati Kavitha, ಮಹಿಳಾ ಕ್ಯಾಟಗರಿಯಲ್ಲಿ ಶ್ರೀಮತಿ ಎನ್ ಮಂಜುಳಾ, ಕಲ್ಪನಾ TM.
Madam, ಒಟ್ಟು ಹಾಂ, ಅಲ್ಲ ಅಲ್ಲ, 18.
ಟೆಸ್ಟ್ ಮಾಡಿರೋದ್ರಲ್ಲಿ ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ 21 ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ 13 ಜನ ಆಯ್ಕೆ ಆಗಿದ್ದಾರೆ.
21.
4 ಜನ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ, 9 ಜನ ಸ್ಪರ್ಧೆ ಮಾಡಿ ಆಯ್ಕೆ ಆಗಿರ್ತಾರೆ.
ಒಟ್ಟು 13 ಸ್ಥಾನ ಇರೋದು ಈಗ.
13.
ಸಹಕಾರ ಸಂಘದ ಹಾಲು ಉತ್ಪಾದಕರ ಡೈರಿಯಲ್ಲಿ ನಾವು ಎಲೆಕ್ಷನ್ ಕಂಟೆಸ್ಟ್ಗೆ 4 ಅಪ್ಲಿಕೇಶನ್ಗಳು ಇನಾಮಿನೇಷನಲ್ಲಿ ನಾವು ಗೆದ್ದಿದ್ದೀವಿ. ಇನ್ನು ಉಳಿದಂಥ 9 ಸೀಟ್ಗೆ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೀವಿ. ನಾವು 9ರಲ್ಲಿ 9 ನಾವು congress ಸುಧಾಕರ್ ಪಾರ್ಟಿಯವರು ಭರ್ಜರಿ ಜಯವನ್ನು ಸಾಧಿಸಿದ್ವಿ. ಟೋಟಲಿ 13 ಸೀಟ್ಗೆ 13 ಜನನು ನಾವು ಸುಧಾಕರ್ ಪಾರ್ಟಿಯವರು ಗೆದ್ದಿದ್ದೀವಿ. ನಾವು ಅವರ ಮಾರ್ಗದರ್ಶನದಲ್ಲಿ ನಾವು ಉಳಿಸ್ಕೊಂಡು ಅಭಿವೃದ್ಧಿಯತ್ತ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ.
ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನು ಮೊದಲು 20 ವರ್ಷ ಅಧ್ಯಕ್ಷ ಆಗಿದ್ದೆ. 25,000 25,000 ಇದ್ದಿದ್ದನ್ನ ಲಾಭನ್ನ ನಾ ಇವತ್ತು ಸುಮಾರು ನಮ್ಮ ಹತ್ರನೇ ಡಿಪಾಸಿಟೇ 18 ಲಕ್ಷ, 60 ಲಕ್ಷ ನಮ್ಮ ಹತ್ರ ಡಿಪಾಸಿಟ್ ಇದೆ. ಆ ಮಟ್ಟದಲ್ಲಿ ನಾವು ಏನು ಬೆಳೆಸ್ಕೊಂಡು ಹೋಗಿದ್ದೇನೆ ಅದನ್ನು ಬಂದಿರ್ತಕ್ಕಂಥವ್ರು ಎಲ್ಲರೂ ಅದೇ ಥರನೇ ಬೆಳೆಸ್ಕೊಂಡು ಹೋದ್ರು. ಯಾವುದೇ ರಾಜಕೀಯ ಬೇರೆ ಭೇದ ಭಾವಗಳಿಲ್ದರ ಅಲ್ಲಿ ಸೊಸೈಟಿನ ಅಷ್ಟು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ನಾನು ಅವ್ರಿಗೂ thanks ಹೇಳ್ತೀನಿ. ನಮ್ಮನ್ನು ನಾವು ಕೊಟ್ಟಿರ್ತಕ್ಕಂಥ ಇದನ್ನು ಅವರು ಅದನ್ನು ಬೆಲೆ ಉಳಿಸ್ಕೊಂಡು ಆ ಸೊಸೈಟಿನ ಮುಂದುವರಿಸಿದ್ದಾರೆ. ಮತ್ತು ಈಗ ನಮ್ಮ ಸುಧಾಕರ್ ರೆಡ್ಡಿ ಪಾರ್ಟಿಯವರಿಂದ ನಮ್ಮದು ಎಲ್ಲ 4 ಇನಾಮಿನೇಷನ್ ಆಗಿದೆ. ಇದು 9 ಈಗ ಚುನಾವಣೆಯಲ್ಲಿ ಗೆದ್ದಿದೆ, ಅದು ಅದ್ಭುತವಾಗಿ ಗೆದ್ದಿದೆ. ಅದರಲ್ಲಿ ಎಲ್ಲನೂ ಅವ್ರಿಗೆ 30, 20 ಓಟ್ ಬಂದರೆ ನಮ್ಮ 72, 82 ಗಂಟೆ ಓಟ್ ಗೆದ್ದಿದೆ. ಅದರಲ್ಲಿ ಇನ್ವ್ಯಾಲಿಡು ಜಾಸ್ತಿ ಆಗಿಬಿಟ್ಟಿದೆ. ನೀನು 2 ಇನ್ವ್ಯಾಲಿಡ್ ಆಗಿದೆ. 7 ಓಟ್ ಹಾಕೋದ್ರಲ್ಲಿ 27 ಓಟ್ ಇನ್ವ್ಯಾಲಿಡ್ ಆಗಿದೆ. ಜನ ಆ ಥರ 8, 7 ಹಾಕೋದು 8, 9 ಹಾಕ್ಬಿಟ್ಟಿದ್ದಾರೆ. ಬೇರೆ ಓಟೇ ಹಾಕ್ದಿರ ಸಿಂಗಲ್ 16 ಓಟು ಓಟೇ ಹಾಕ್ದಿರ ಹಾಕಿದ್ದಾರೆ. ಕನ್ಫ್ಯೂಸ್ ಆಗಿ ಓಟಿಗೆ ಜಾಸ್ತಿ ಆಗಿರೋ ಆ ದೃಷ್ಟಿಯಿಂದ ಆ ಥರ ಹಿಂಗೆ ಸುಧಾಕರ್ ರೆಡ್ಡಿ ಮತ್ತು congress ಪಾರ್ಟಿಯ ಒಂದು ಅಭಿಮಾನದಲ್ಲಿ ಇವತ್ತು ಚುನಾವಣೆ ಮಾಡಿ ಇವತ್ತು ಅದ್ಭುತವಾಗಿ ನಮ್ಮ ಇವ್ರನ್ನ ಎಲ್ಲರೂ ಸೇರಿ ನಮ್ಮ ಗ್ರಾಮದ ಸದಸ್ಯರುಗಳು, ಮುಖಂಡರುಗಳು ಎಲ್ಲ ಸೇರಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ನನಗೆ ಅವ್ರಿಗೆ ಧನ್ಯವಾದಗಳು.